ಹನಿ ನೀರಿಗಾಗಿ ನಡೆಯಲಿದೆ ಹಣಾಹಣಿ. ಶಿರೋಳ್ ದತ್ತ ಕಾರ್ಖಾನೆಯಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಜಲತಜ್ಞ ಡಾಕ್ಟರ್ ರಾಜೇಂದ್ರ ಸಿಂಗ್ ರಾಣಾ ಅಭಿಮತ. ಹೌದು, ಜಗತ್ತಿನಲ್ಲಿಂದು ಜಲವೇ ಅಗ್ರಸ್ಥಾನದಲ್ಲಿದ್ದು ಒಂದೆಡೆ ಹನಿ ನೀರಿಗಾಗಿ ಹಾಹಾಕಾರ, ಇನ್ನೊಂದೆಡೆ ಅತಿಯಾದ ನೀರು ಬಳಕೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಂಬರುವ ದಿನಗಳಲ್ಲಿ ಹನಿ ನೀರಿಗಾಗಿ ಹಣಾಹಣಿ ನಡೆಯಲಿದ್ದು, ಜಗತ್ತಿನಲ್ಲಿ ಜಲಕ್ಕಾಗಿ ಮೂರನೇ ಮಹಾಯುದ್ಧವೇ ನಡೆಯುವ ಪ್ರಸಂಗ ಬರಲಿದೆ. ಆದ್ದರಿಂದ ಸಕಾಲಕ್ಕೆ ಎಚ್ಚೆತ್ತುಕೊಂಡು ನೀರಿನ ಸದ್ಬಳಕೆ ಮಾಡಿಕೊಳ್ಳುವುದು ಅಗತ್ಯ ಎಂದು ಜಲತಜ್ಞ ಡಾಕ್ಟರ್ ರಾಜೇಂದ್ರ ಸಿಂಗ್ ರಾಣಾ ಅಭಿಮತ ವ್ಯಕ್ತಪಡಿಸಿದ್ರು. ಅವರು ಶಿರೋಳ್ ತಾಲೂಕಿನ ದತ್ತ ಸಹಕಾರಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಸೋಮವಾರ ಸಂಜೆ ನಡೆದ ಡಾಕ್ಟರ್ ಅಪ್ಪ ಸಾಹೇಬ್ ಉರ್ಫ್ ಸಾರೆ ಪಾಟೀಲ್ ಅವರ ಒಂಬತ್ತನೇ ಪುಣ್ಯತಿಥಿ ಪ್ರಯುಕ್ತ ನಡೆದ ಸಮಾಜಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ದತ್ತ ಕಾರ್ಖಾನೆಯ ಅಧ್ಯಕ್ಷ ಗಣಪತರಾವ್ ಪಾಟೀಲ್ ಸರ್ವರನ್ನು ಸ್ವಾಗತಿಸಿದರು. ಸಮಾರಂಭದಲ್ಲಿ ಡಾಕ್ಟರ್ ರಾಜೇಂದ್ರ ಸಿಂಗ್ ರಾಣಾ ಅವರಿಗೆ ಸಾರೆ ಪಾಟೀಲ್ ಸಮಾಜಭೂಷಣ ಪ್ರಶಸ್ತಿ ಹಾಗೂ ಒಂದು ಲಕ್ಷ ರೂಪಾಯಿ ನಗದು, ಭಾಸ್ಕರ್ ರಾವ್ ಪೇರೆ ಪಾಟೀಲ್ ಅವರಿಗೆ ಸಮಾಜ ಕಾರ್ಯ ಪ್ರಶಸ್ತಿ ಹಾಗೂ ಐವತ್ತೊಂದು ಸಾವಿರ ರೂಪಾಯಿ ನಗದು ಮತ್ತು ಮೊದಲ ಮಹಿಳಾ ಮಹಾರಾಷ್ಟ್ರ ಕೇಸರಿ ವಿಜೇತೆ ಮಲ್ಲ ಅಮೃತ್ ಪೂಜಾರಿಗೆ ಯುವ ಪ್ರೇರಣೆ ಪ್ರಶಸ್ತಿ ಹಾಗೂ ಇಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಪ್ರಶಸ್ತಿ ಪತ್ರ, ಸ್ಮೃತಿ ಚಿಹ್ನೆ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಡಾಕ್ಟರ್ ರಾಣಾ ಪೇರೆ ಪಾಟೀಲ್ ಹಾಗೂ ಪೂಜಾರಿ ಮಾತನಾಡಿ, ಸಾರೆ ಪಾಟೀಲ್ ಸಮಾಜಭೂಷಣ ಪ್ರಶಸ್ತಿ ಎಂದರೆ ಸಮಗ್ರ ಪರಿವರ್ತನದ ಪರಿಶ್ರಮದ ಫಲ. ಅವರ ಕಾರ್ಯವನ್ನು ಗಣಪತರಾವ್ ಪಾಟೀಲರು ಮುನ್ನಡೆಸಿಕೊಂಡು ಹೊರಟಿದ್ದು, ದತ್ತ ಕಾರ್ಖಾನೆಯ ಮಾಧ್ಯಮದಿಂದ ಕ್ಷಾರಮುಕ್ತವನ್ನಾಗಿಸುವ ಸವಳು ಜವಳು ಕೃಷಿ ಯೋಜನೆ ದೇಶಕ್ಕೆ ಮಾದರಿಯಾಗಿದೆ ಎಂದರು.
झाली आणि त्यावेळेला चर्चा झाली की आपण कुणाला पुरस्कारित करायचं आणि त्याची यादी तयार करा आणि पंधरा दिवसानंतर परत बसून आपण त्याचा समाजकार्य भूषण कुणाला द्यायचा हा विचार झाला आणि त्यानंतर सर्वांच्या विचारानं आज विचार झाला आणि नंबर मिळवलेले म्हणून तिलाही.
ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾಜಿ ಶಾಸಕ ಕಲ್ಲಪ್ಪಣ್ಣ ಮಗ್ಗೆಣ್ಣವರ್, ಉಲ್ಲಾಸ್ ಪಾಟೀಲ್, ಸುಚಿತ್ ಮಿಂಚೇಕರ್, ಮಾಜಿ ನಗರಾಧ್ಯಕ್ಷ ಅಮರಸಿಂಹ ಪಾಟೀಲ್, ಪೃಥ್ವಿರಾಜ್ ಯಾದವ್ ಸಾಹುಕಾರ್ ಮಾದ್ನಾಯಿಕ್, ಉತ್ತಮ್ ಪಾಟೀಲ್, ಕಾರ್ಖಾನೆ ಉಪಾಧ್ಯಕ್ಷ ಅರುಣ್ ಕುಮಾರ್ ದೇಸಾಯಿ, ಕಾರ್ಯಕಾರಿ ಸಂಚಾಲಕ ಎಂವಿ ಪಾಟೀಲ್, ಇಂದ್ರಜಿತ್ ಪಾಟೀಲ್ ಸೇರಿದಂತೆ ಸರ್ವ ಸಂಚಾಲಕರು ಹಾಗೂ ಕಾರ್ಖಾನೆಯ ಕಾರ್ಯಕ್ಷೇತ್ರದಲ್ಲಿನ ಪ್ರತಿ ಹಳ್ಳಿಗಳಿಂದ ಹತ್ತು ಸಾವಿರಕ್ಕೂ ಅಧಿಕ ರೈತ ಸದಸ್ಯರು ಉಪಸ್ಥಿತರಿದ್ದರು.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.